ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ಐದನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಇನ್ನೇನು ಸಮೀಪಕ್ಕೆ ಬರ್ತಾ ಇದೆ. ಸೊ ಇದೊಂದು ಮಾಡೆಲ್ ಪ್ರಶ್ನೆ ಪತ್ರಿಕೆ ನಿಮಗೆ ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಬಹಳ ಈಸಿಯನ್ನಾಗಿ ಮಾಡಿಕೊಡುತ್ತೆ. ಹಾಗಾಗಿ ಈ ತುರುವೇಕೆರೆ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ಬಿಡುಗಡೆ ಆಗಿರ್ತಕ್ಕಂಥ ಈ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನೋಡ್ತಾ ಹೋಗೋಣ. ಸೊ ಇದು ಒಂದು ಮಾದರಿ ಅಷ್ಟೇ. ಆ ಪರೀಕ್ಷೆಗೆ ಅಧಿಕೃತವಾಗಿ ಕೆ ಎಸ್ ಕ್ಯೂ ಎ ಎಸ್ ಇಂದ ಬರುತ್ತೆ. ಆ, ಕರ್ನಾಟಕ ಮೌಲ್ಯ ಶಿಕ್ಷಣ ಮಂಡಳಿ ಏನಿದೆ ಮೌಲ್ಯಮಾಪನವನ್ನು ಮಾಡ್ತಾರೆ. ಸೊ ಅದರ ಬಗ್ಗೆ ನೀವು ಈಗ ಆಲ್ರೆಡಿ ನೋಡಿರ್ಬೋದು ಅಂತ ಹೇಳ್ತಾ, ಈ ಬಾರಿ ಪ್ರಶ್ನೆ ಪತ್ರಿಕೆ ಕೊಡ್ತಾರೆ, ಉತ್ತರ ಪತ್ರಿಕೆ ಮಕ್ಕಳೇ ತರಬೇಕು ಅಂತ ಹೇಳಿದ್ದಾರೆ. ಸೊ ನೀವು ತರಗತಿಯಲ್ಲಿರ್ತಕ್ಕಂಥ ಶಿಕ್ಷಕರು ನಿಮಗೆ ಅದರ ಬಗ್ಗೆ ಗೈಡೆನ್ಸ್ ಕೊಡ್ತಾರೆ. ಸೊ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಈಗ ಆಲ್ರೆಡಿ ಓದಿರ್ತಕ್ಕಂಥವ್ರು ಇದನ್ನು ನೋಡಿ ಒಂದು ಸ್ವಲ್ಪ ರಿವಿಷನ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಈ ಹಿಂದಿನ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ. ಪ್ಲೇ ಲಿಸ್ಟ್ಗೆ ಹೋಗಿ ನೀವು ಫ್ರೀ ಇದ್ದಾಗ ನಿಮ್ಮ ಪೋಷಕರೊಟ್ಟಿಗೆ ಅವೆಲ್ಲವನ್ನು ಕೂಡ ಅಭ್ಯಾಸ ಮಾಡುವಂಥ ಪ್ರಯತ್ನ ಮಾಡಿ. ಈಗ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಈ ರೀತಿ ಇದ್ದಾವೆ. ಸೊ ಪ್ರಶ್ನೆ ನೋಡಿ, ಬಿಟ್ಟ ಸ್ಥಳಗಳಲ್ಲಿ ಸೂಕ್ತ ಪದಗಳನ್ನು ತುಂಬಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಸಮವಸ್ತುಗಳು ಗುಂಪುಗಳಾಗಿ ಬಂದಾಗ ಕೂಡುವ ಬದಲು ಯಾವ ಕ್ರಿಯೆಯನ್ನು ಬಳಸ್ತೀವಿ ಅಂತ. ಕೂಡುವ ಬದಲು ಏನು ಮಾಡ್ತೀವಿ? ಫಾಸ್ಟ್ ಆಗಲಿ ಅಂತ ಹೇಳಿ ಗುಣಾಕಾರ ಮಾಡ್ತೀವಿ. ಗುಣಿಸುವುದು ಸರಿಯಾದ ಉತ್ತರ. ನೆಕ್ಸ್ಟ್, ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದಾಗ ಗುಣಲಬ್ಧ ಏನಾಗಿರುತ್ತೆ? ಎಸ್, ಸೊನ್ನೆ ಆಗಿರುತ್ತೆ. ಆಪ್ಷನ್ ಒಂದು. ನೆಕ್ಸ್ಟ್, ಸಮಾನ ಹಂಚಿಕೆಯನ್ನು ಡ್ಯಾಶ್ ಎಂದು ಕರೆಯುವರು. ಸೊ ಸೇ ಸಮಾನ ಹಂಚಿಕೆ ಎಲ್ಲರಿಗೂ ಈಕ್ವಲ್ ಆಗಿ ಹಂಚೋದನ್ನು ನಾವೇನಂತ ಕರಿತೀವಿ? ಭಾಗ ಮಾಡುವುದು ಅಥವಾ ಭಾಗಾಕಾರ ಅಂತ ಕರಿತೀವಿ. ನೆಕ್ಸ್ಟು, ಎರಡು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಎರಡು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು ಹತ್ತರ ಸಮೀಪಕ್ಕೆ ಅಂದಾಗ ಇದರ ಪಕ್ಕದಲ್ಲಿರ್ತಕ್ಕಂಥ ಸಂಖ್ಯೆ ಆ, ಐದಕ್ಕಿಂತ ಜಾಸ್ತಿ ಇದ್ದಾಗ ಇದನ್ನು ಎಪ್ಪತ್ತು ಮಾಡ್ತೀವಿ, ಅಂದರೆ ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ತು. ಸೊ ಆಪ್ಷನ್ ಬಿ ಇದಕ್ಕೆ ಅಥವಾ ಬ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್, ಮೂವತ್ತೈದು ಬಿಂದು ಎರಡು ಆರರಲ್ಲಿ ಎರಡರ ಸ್ಥಾನ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಬಿಂದು ಆದಮೇಲೆ ಮೊದಲನೇ ಸಂಖ್ಯೆ ಬಂದಿದೆ. ಸೊ ಅದಕ್ಕೆ ನಾವು ಅದನ್ನು ದಶಾಂಶ ಅಂತ ಕರಿತೀವಿ. ಸೊ ನಿಮಗೆ ಈಗ ಬಿಡಿ, ಹತ್ತು, ನೂರು ಇದು ಗೊತ್ತು. ಈ ಕಡೆ ದಶಾಂಶ, ಶತಾಂಶ, ಸೊ ಇದು ಕೂಡ ಗೊತ್ತಿರಬೇಕು. ಸೊ ಇದು ದಶಾಂಶ, ಇಲ್ಲಿರ್ತಕ್ಕಂಥ ಎರಡು ಅದು ದಶಾಂಶ ಅಂತ ಹೇಳ್ಬೋದು. ಅಂದರೆ ದಶಮಾಂಶ ಸಂಖ್ಯೆಗಳ ಸ್ಥಾನಬೆಲೆ ಕೋಷ್ಟಕ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್, ಸಮಾನ ಭಿನ್ನರಾಶಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಒಂದು ಅಂದರೆ ಒಂದು, ಎರಡು, ಮೂರು, ನಾಲ್ಕಿದೆ. ಸೊ ನಾಲ್ಕರಲ್ಲಿ ಒಂದಕ್ಕೆ ನಾವು ಬಣ್ಣ ಹಾಕಿದ್ದೀವಿ. ಸೊ ಅಂದರೆ ಇದನ್ನು ಸಮಾನ ಭಿನ್ನರಾಶಿ ಹೇಳಿದಾಗ ಇದಕ್ಕೆ ನಾವು ಏನು ಮಾಡ್ಬೋದು ಅಂತಂದರೆ ಒನ್ ಬೈ ಫೋರ್, ಇದಕ್ಕೆ ಟೂ ಬೈ ಟೂ ಮಲ್ಟಿಪ್ಲೈ ಮಾಡಿದರೆ ಟೂ ಬೈ ಏಯ್ಟ್ ಆಗುತ್ತೆ, ಅಂದರೆ ಎಂಟರಲ್ಲಿ ಎರಡು ಆಗ್ತದೆ ಅಂತ. ಇಲ್ಲಿ ಇಲ್ಲೊಂದು ಚಿತ್ರ ಇದೆ ನೋಡಿ, ನಾಲ್ಕನೇ ಉತ್ತರ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟರಲ್ಲಿ ಎರಡಕ್ಕೆ ಬಣ್ಣ ಹಾಕಿದೆ. ಸೊ ಇದು ಅದಕ್ಕೆ ಈಕ್ವಲ್ ಆಯಿತು, ಅದಕ್ಕೆ ಇದನ್ನು ಸಮಾನ ಭಿನ್ನರಾಶಿ ಅಂತ ಹೇಳ್ಬೋದು. ಆಪ್ಷನ್ ಫೋರ್ ಅಥವಾ ನಾಲ್ಕನೇ ಉತ್ತರ.
ನೆಕ್ಸ್ಟ್ ಪ್ರಶ್ನೆ, ಐನೂರು ಪೈಸೆಯನ್ನು ರೂಪಾಯಿಯಲ್ಲಿ ಬರೆದಾಗ ಏನಾಗುತ್ತೆ? ಐನೂರನ್ನು ನೂರರಿಂದ ಭಾಗ ಮಾಡಿ, ಸೊ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆದರೆ ಐದು ರೂಪಾಯಿ ಆಗತ್ತೆ. ಆಪ್ಷನ್ ಒಂದು ಅಂದರೆ ಎ ಉತ್ತರ ಸರಿಯಾಗುತ್ತೆ, ಹೌದಲ್ವಾ? ನೆಕ್ಸ್ಟ್, ತೂಕದ ದೊಡ್ಡ ಆದರ್ಶಮಾನವನ್ನು ಚಿಕ್ಕ ಆದರ್ಶಮಾನಕ್ಕೆ ಪರಿವರ್ತಿಸುವಾಗ ಡ್ಯಾಶ್ ಕ್ರಿಯೆಯನ್ನು ಬಳಸುತ್ತೇವೆ ಅಂತ ಕೊಟ್ಟಿದೆ. ತೂಕದ ದೊಡ್ಡ ಆದರ್ಶಮಾನ ಅಂದರೆ ಕೆ ಜಿಯನ್ನು ನಾವು ಚಿಕ್ಕ ಆದರ್ಶಮಾನ ಗ್ರಾಮ್ಗೆ ಪರಿವರ್ತನೆ ಮಾಡಬೇಕಾದ್ರೆ ಏನು ಮಾಡ್ತೀವಿ? ಸಾವಿರದಿಂದ ಗುಣಿಸ್ತೀವಿ, ಹೌದಲ್ವಾ? ಸೊ ಅಂದರೆ ಗುಣಾಕಾರ ಮಾಡ್ತೀವಿ. ಅದೇ ಆ ಕಡೆ ಚಿಕ್ಕದ್ರಿಂದ ದೊಡ್ಡದು ಕನ್ವರ್ಟ್ ಮಾಡಬೇಕಾದ್ರೆ ಏನು ಮಾಡ್ತೀವಿ? ಭಾಗಾಕಾರ ಮಾಡ್ತೀವಿ. ಇಷ್ಟು ತಿಳ್ಕೊಳ್ಳಿ. ಈಗ ಇದಕ್ಕೆ ಗುಣಾಕಾರ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್, ಗಡಿಯಾರ ಚಿತ್ರ ಕೊಟ್ಬಿಟ್ಟು ಸಮಯ ಕೊಟ್ಟಿದ್ದಾರೆ, ಹನ್ನೆರಡು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಅಂತ. ಸೊ ಅದೆಷ್ಟಿದೆ? ಎಸ್, ದೊಡ್ಡ ಮುಳ್ಳು ಎಲ್ಲಿದೆ, ಚಿಕ್ಕ ಮುಳ್ಳೆಲ್ಲಿದೆ ನೋಡ್ಕೊಳ್ಳಿ. ಸೊ ಇದು ಮೂರು ಗಂಟೆ ಸಮಯ, ಅಂದರೆ ಮೂರನೇ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್, ಪಿ ಅಕ್ಷರದ ಪ್ರತಿಬಿಂಬ ಅಂತ ಕೊಟ್ಟಿದ್ದಾರೆ. ಸೊ ಅದು ಪ್ರತಿಬಿಂಬ ಹೇಗಿರುತ್ತೆ? ಹೀಗಿರುತ್ತೆ, ಹೌದ್ ತಾನೆ? ಅಂದರೆ ಯಾವುದು ನೋಡಿ ಆಪ್ಷನಲ್ಲಿ ಯಾವುದಿದೆ ಅಂತ. ಸೊ ಇದು ಬರಲ್ಲ, ಇದು ಬರಲ್ಲ, ಇದು ಬರಲ್ಲ, ಇದು ಬರುತ್ತೆ. ಕ್ಯೂ ಥರ ಕಾಣುತ್ತೆ ನೋಡಿ ಅದು ಡ. ಸಿಲಿಂಡರ್ನಲ್ಲಿರುವ ವೃತ್ತಾಕಾರದ ಮುಖಗಳ ಸಂಖ್ಯೆ. ಸಿಲಿಂಡರ್ ಹೆಂಗಿರುತ್ತೆ? ಈ ಥರ ಇರುತ್ತೆ, ಹೌದಲ್ಲ? ಇಲ್ಲೊಂದು ವೃತ್ತ ಇರುತ್ತೆ, ಇಲ್ಲೊಂದು ವೃತ್ತ ಇರುತ್ತೆ, ಅಂದರೆ ಎರಡು ವೃತ್ತಗಳು. ವಿನ್ಯಾಸವನ್ನು ಪೂರ್ಣಗೊಳಿಸುವುದು ಅಂತ ಕೊಟ್ಟಿದ್ದಾರೆ. ಈಗ ಏನು ಮಾಡಿದರೆ ಒಂದಿದೆ, ಎರಡಿದೆ, ಮೂರಿದೆ, ಆಮೇಲೆ ನಾಲ್ಕಾಗುತ್ತೆ. ಸೊ ಇದೇ ಸರಿಯಾದ ಉತ್ತರ. ನೆಕ್ಸ್ಟ್, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಸ್ವಲ್ಪ ಅಂಕಗಳು ಜಾಸ್ತಿ ಆಗ್ತಾ ಹೋಗ್ತಿದ್ದಾವೆ, ನೋಡ್ಬೋದು. ಪಿಂಕಿ ಶಾಲೆಯ ಕೈತೋಟದಲ್ಲಿ ಒಂಬತ್ತು ಸಾಲಿನಲ್ಲಿ ಟೊಮೆಟೊ ಗಿಡವನ್ನು ನೆಟ್ಟಿದ್ದಾಳೆ. ಪ್ರತಿ ಸಾಲಿಗೆ ಹತ್ತು ಗಿಡಗಳಂತೆ ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಅಂದರೆ ಒಂಬತ್ತು ಸಾಲಿದೆ, ಪ್ರತಿ ಸಾಲಿನಲ್ಲಿ ಹತ್ತು ಗಿಡಗಳನ್ನು ನೆಟ್ಟಿದ್ದಾಳೆ. ಅಂದರೆ ಎಷ್ಟಾಯಿತು? ತೊಂಬತ್ತು ಗಿಡಗಳಾಯಿತು. ಉತ್ತರ ತೊಂಬತ್ತು. ಗೊತ್ತಾಯ್ತಲ್ಲ? ನೆಕ್ಸ್ಟ್, ಒಂದು ಭಾಗಾಕಾರ ಲೆಕ್ಕ ಕೊಟ್ಟಿದ್ದಾರೆ. ಎರಡರಿಂದ ನೀವು ಮಾಡಬೇಕು. ಎರಡು ಎರಡಲೇ ನಾಲ್ಕು, ಕಳೀರಿ ಸೊನ್ನೆ ಆಯಿತು. ಈ ಎರಡನ್ನು ಇಲ್ಲಿ ಇಳಿಸ್ಕೊಳ್ಳಿ. ಎರಡು ಒಂದಲೇ ಎರಡು, ಇದು ಸೊನ್ನೆ ಆಯಿತು. ಉತ್ತರ ಇಪ್ಪತ್ತೊಂದು ಬಂತು. ನೆಕ್ಸ್ಟ್, ಗೋಲಿಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಹದಿನೈದನೇ ಪ್ರಶ್ನೆ. ಈ ಗೋಲಿಗಳ ನೋಡಿ, ಅಲ್ಲಿ ಇಬ್ಬರು ವಿದ್ಯಾರ್ಥಿಗಳಿಗೆ ಸಮನಾಗಿ ಹಂಚಿದರೆ ಪ್ರತಿಯೊಬ್ಬರಿಗೂ ಸಿಗುವ ಚೆಂಡುಗಳು, ಗೋಲಿ ಅಲ್ಲ ಅವು, ಚೆಂಡುಗಳು ಎಷ್ಟು ಅಂತ ಕೇಳಿದ್ದಾರೆ. ಇಬ್ಬರು ವಿದ್ಯಾರ್ಥಿಗಳಿಗೆ ಎಷ್ಟಿದೆ ನೋಡಿ, ಎರಡು, ನಾಲ್ಕು, ಆರು, ಎಂಟು, ಹತ್ತು, ಇಪ್ಪತ್ತಿದ್ದಾವೆ. ಪ್ರತಿಯೊಬ್ಬರಿಗೆ ಸಿಗುವಂಥದ್ದು ಎಷ್ಟಿದೆ ಅಂದರೆ ಹತ್ತು ಸಿಗ್ತವೆ.
ಇಪ್ಪತ್ತಿದಾವಲ್ವ, ಹತ್ತತ್ತು ಸಿಗ್ತವೆ. ಮೂರು ವಿದ್ಯಾರ್ಥಿಗಳಿಗೆ ಹಂಚಿದರೆ ಪ್ರತಿಯೊಬ್ಬರಿಗೆ ಸಿಗುವ ಚೆಂಡುಗಳು ಅಂದರೆ ಇಪ್ಪತ್ತನ್ನು ಮೂರರಿಂದ ಭಾಗ ಮಾಡಿ, ಮೂರು ಮೂರ ಐದು ಹದಿನೈದು, ಮೂರಾರು ಹದಿನೆಂಟು, ಮೂರು ಏಳು ಇಪ್ಪತ್ತೊಂದು, ಮೂರು ಆರಲೆ ಹದಿನೆಂಟು, ಅಲ್ಲಿಗಿನ ಎರಡು ಉಳಿತು, ಬಿಂದು ಕಟ್ಕೊಳ್ಳಿ, ಮತ್ತೆ ಮೂರಾರಲೆ ಹದಿನೆಂಟು, ಸೊ ಎರಡು ಉಳಿತದೆ. ಸೇಮ್ ಆರು ಪಾಯಿಂಟ್ ಆರು ಅಂತ ಬರುತ್ತೆ. ಮೂರು ವಿದ್ಯಾರ್ಥಿಗಳಿಗೆ ಹಂಚಿದರೆ ಪ್ರತಿಯೊಬ್ಬರಿಗೆ ಸಿಗುವ ಚೆಂಡುಗಳ ಸಂಖ್ಯೆ ಆರು ಪಾಯಿಂಟ್ ಆರು ಅಂತ ನೀವು ಬರಿಬೋದು. ನೆಕ್ಸ್ಟ್ ಪ್ರಶ್ನೆ ನೋಡಿ, ನಿನ್ನ ಬಳಿಯಲ್ಲಿ ಮೂರು ಸಾವಿರದ ನಾನ್ನೂರ ಐವತ್ತ ಎರಡು ಸಾರಿ ಮೂರು ಸಾವಿರದ ನಾನ್ನೂರ ಐವತ್ತ ಎಂಟು ರೂಗಳನ್ನು ನಿನ್ನ ಸಹಪಾಠಿ ಬಳಿ ಎರಡು ಸಾವಿರದ ಮುನ್ನೂರ ನಲವತ್ನಾಲ್ಕು ಹಣವಿದೆ. ಅಂದರೆ ನಿನ್ನ ಹತ್ರ ಒಂದು ಸ್ವಲ್ಪ ಇದೆ, ಅವ್ರ ಹತ್ರ ಒಂದು ಸ್ವಲ್ಪ ಇದೆ. ಇಬ್ಬರ ಬಳಿ ಇರುವ ಹಣವನ್ನು ಕೂಡಿ ನೂರರ ಸ್ಥಾನಕ್ಕೆ ಅಂದಾಜಿಸಿ ಅಂತ ಕೊಟ್ಟಿದ್ದಾರೆ. ಸೊ ಮೊದಲು ನೀವೇನು ಮಾಡಬೇಕು, ಕೂಡಬೇಕು, ಆಮೇಲೆ ನೂರರ ಸ್ಥಾನಕ್ಕೆ ಅಂದಾಜಿಸಬೇಕು. ಸೊ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ, ಭಾಳ ಈಸಿಯಾಗಿ ನೀವು ಸಾಲ್ವ್ ಮಾಡ್ಬೋದು. ಈ ಥರ ಪ್ರಶ್ನೆಗಳು ಕೂಡಕ್ಕಂತೂ ಬರುತ್ತೆ, ಅಂದಾಜು ಮಾಡಲಿಕ್ಕೂ ನಿಮಗೆ ಆಲ್ರೆಡಿ ಬರುತ್ತೆ. ನೂರರ ಸ್ಥಾನಕ್ಕೆ ಅಂದಾಗ ನೀವು ನೂರರ ಪಕ್ಕದ್ದು ಹತ್ತರ ಸ್ಥಾನವನ್ನು ನೋಡಿ, ಹತ್ತರ ಸ್ಥಾನದಲ್ಲಿ ಐದಕ್ಕಿಂತ ಜಾಸ್ತಿ ಇದ್ದರೆ ಅದಕ್ಕೊಂದು ಕೂಡಿ ನೂರರ ಸ್ಥಾನಕ್ಕೆ ಉಳಿದಿದ್ದೆಲ್ಲ ಸೊನ್ನೆ ಹಾಕಿ ಈ ಕಡೆ ಎಡಗಡೆ ಯಾವ ನಂಬರ್ ಇರುತ್ತೋ ಅದನ್ನು ಹಾಗೆ ಬರೀರಿ. ನೆಕ್ಸ್ಟು ಹದಿನೇಳನೇ ಪ್ರಶ್ನೆ, ಹತ್ತನೇ ಮೂರು ಮತ್ತು ನೂರನೇ ಮೂರು ಭಿನ್ನರಾಶಿಗಳನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸಿ ಮೊತ್ತ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹತ್ತನೇ ಮೂರು ಅಂದರೆ ಸೊನ್ನೆ ಬಿಂದು ಮೂರಾಗುತ್ತೆ. ನೆಕ್ಸ್ಟ್ ಇನ್ನೊಂದು ನೂರನೇ ಮೂರು ಅಂದಾಗ ಸೊನ್ನೆ ಬಿಂದು ಸೊನ್ನೆ ಮೂರಾಗುತ್ತೆ, ಅಂದರೆ ಎರಡು ಸೊನ್ನೆ ಎರಡು ಸಂಖ್ಯೆ ಆಗುತ್ತೆ. ಇವು ಮತ್ತೆ ಕೂಡ್ಬಿಡಿ ಅಂತ ಕೊಟ್ಟಿದ್ದಾರೆ, ಕೂಡ್ಬಿಡಿ ಮೂರು ಮೂರಾಗುತ್ತೆ, ಸೊನ್ನೆ ಬಿಂದು ಮೂರು ಮೂರು ಆಗುತ್ತೆ. ನೆಕ್ಸ್ಟು ಪ್ರಶ್ನೆ, ಒಂದು ಕೋಳಿ ಮೊಟ್ಟೆಯ ಬೆಲೆ ಆರು ರೂಪಾಯಿ ಆದರೆ ಒಂದು ಡಜನ್ ಕೋಳಿ ಮೊಟ್ಟೆ ಬೆಲೆ ಹನ್ನೆರಡರಿಂದ ಗುಣಿಸಿ, ಹನ್ನೆರಡು ಗುಣಿಸು ಆರು ಅಂತ ಅಂದರೆ ಆರು ಗುಣಿಸು ಹನ್ನೆರಡು ಆಗುತ್ತೆ, ಎಪ್ಪತ್ತೆರಡು ರೂಪಾಯಿ ಆಗುತ್ತೆ. ಸೊ ನೆಕ್ಸ್ಟು, ನೀನು ಶಾಲೆಯಲ್ಲಿ ಪ್ರತಿದಿನ ನೂರ ಎಂಬತ್ತು ಮಿಲಿ ಲೀಟರ್ ಹಾಲನ್ನು ಕುಡಿಯುವೆ, ಹಾಗಾದರೆ ನೀನು ಐದು ಸ್ನೇಹಿತರು ಕುಡಿಯುವಂತಹ ಹಾಲಿನ ಅಳತೆ ಎಷ್ಟು ಅಂತ. ಇಲ್ಲಿ ಏನಾಗ್ತಿದೆ ಅಂದರೆ ನೂರ ಎಂಬತ್ತು ಮಿಲಿ ಲೀಟರ್ ಗುಣಿಸು ಐದು ಅಂತ ಮಾಡಿ ಐದರಿಂದ ನೀವು ಗುಣಿಸ್ಬಿಡಿ, ಉತ್ತರ ನಿಮಗೆ ಸಿಗುತ್ತೆ. ನೆಕ್ಸ್ಟ್, ನಿನ್ನ ಸಹಪಾಠಿ ಮನೆಯಿಂದ ಒಂಬತ್ತು ಮೂವತ್ತು ಎ ಎಮ್ಗೆ ಹೊರಟು ಶಾಲೆಗೆ ತಲುಪಿದಾಗ ಹತ್ತು ಗಂಟೆ ಆಗಿರುತ್ತೆ. ಹಾಗಾದರೆ ಮನೆಯಿಂದ ಶಾಲೆಗೆ ತಲುಪಲು ತೆಗೆದುಕೊಂಡ ಸಮಯವೆಷ್ಟು ಅಂತ. ಒಂಬತ್ತುವರೆಯಿಂದ ಹತ್ತು ಗಂಟೆ ಅಂದಾಗ ಅರ್ಧ ಗಂಟೆ ಅಥವಾ ಮೂವತ್ತು ನಿಮಿಷಗಳು ಅಂತ ನೀವು ಬರಿಬೋದು. ನೆಕ್ಸ್ಟ್, ನಿನ್ನ ಹೆಸರನ್ನು ಇಂಗ್ಲೀಷ್ ಅಕ್ಷರದಲ್ಲಿ ಕ್ಯಾಪಿಟಲ್ ಲೆಟರಲ್ಲಿ ಬರೆದು ಸಮಮಿತಿಯಲ್ಲಿ ಎಳೆಯಬಹುದಾದ ಅಕ್ಷಕ್ಕೆ ಸಮಮಿತಿ ಎಳೆಯಬಹುದಾದ ಅಕ್ಷರಗಳಿಗೆ ಸಮಮಿತಿ ಎಳೆಯನ್ನು ಅಕ್ಷರಗಳನ್ನು ಎಳೆಯಿರಿ ಅಂತ. ಸೊ ಈಗ ಫಾರ್ ಎಕ್ಸಾಂಪಲ್ ನಿನ್ನ ಹೆಸರು ದಿನೇಶ್ ಅಂತ ಇದೆ ಅಂತ ತಿಳ್ಕೊಳ್ಳೋಣ. ಸೊ ನೀವು ಕ್ಯಾಪಿಟಲ್ ಲೆಟ್ರಲ್ಲಿ ಬರಿಬೇಕು Dinesh, D I N E S H. Okay, so ಈಗ ಇದಕ್ಕೆ ನೀವೇನು ಮಾಡಬೇಕು, ಸಮಮಿತಿ ಅಕ್ಷಗಳನ್ನು ಎಳಿಬೇಕು. ಸಮಮಿತಿ ಅಕ್ಷಗಳನ್ನು ಯೆಲ್ಲೋ ಕಲರ್ ಎಳಿತೀನಿ. ಇದು ನೋಡಿ, ಈ ಥರ ಒಂದು ಐಗೆ ಹಿಂಗೊಂದು ಬರುತ್ತೆ, ಹಿಂಗೊಂದು ಬರುತ್ತೆ, ಎನ್ಗೆ ಬರಲ್ಲ, ಇಗೆ ಇಲ್ಲೊಂದು ಬರುತ್ತೆ, ಎಸ್ಸಿಗೆ ಬರಲ್ಲ, ಎಚ್ಗೆ ಇಲ್ಲೊಂದು ಬರುತ್ತೆ, ಇಲ್ಲೊಂದು ಬರುತ್ತೆ. ಸೊ ಈ ಥರ. ಅಥವಾ ನಿಮ್ಮ ಹೆಸರು ಬೇರೆ ಇದ್ದರೆ ಅದಕ್ಕೆ ಆ ಅಕ್ಷರಗಳನ್ನು ಬರೆದು ಸಮಮಿತಿ ಅಕ್ಷರಗಳನ್ನು ಎಳಿಬೋದು. ಇನ್ನು ಒಂದರಿಂದ ಮೂವತ್ತರವರೆಗೆ ಎಣಿಕೆಯ ಸಂಖ್ಯೆಗಳನ್ನು ಬರೆದು ತ್ರಿಭುಜಗಳಿಗೆ ವೃತ್ತ ಮತ್ತು ವರ್ಗ ಸಂಖ್ಯೆಗಳಿಗೆ ಬಾಕ್ಸ್ ಹಾಕಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ನೀವೇನು ಮಾಡಬೇಕು, ಒಂದು ಎರಡು ಮೂರು ಅಂತೇಳಿ ಒಟ್ಟು ಮೂವತ್ತರವರೆಗೆ ಬರೆದು ತ್ರಿಭುಜಾಕಾರದ ಸಂಖ್ಯೆಗಳು ಯಾವ ಬರುತ್ತೆ ಅದಕ್ಕೆ ವೃತ್ತ ಹಾಕಬೇಕು. ಇನ್ನು ವರ್ಗ ಸಂಖ್ಯೆಗಳಿಗೆ ಚೌಕನ ಹಾಕಬೇಕು. ವರ್ಗ ಸಂಖ್ಯೆಗಳಂದರೆ ಎರಡು ಮತ್ತು ಮೂರು ಮೂರಲೆ ಒಂಬತ್ತು, ಸಾರಿ ಎರಡು ಎರಡಲೆ ನಾಲ್ಕು, ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲೆ ಹದಿನಾರು, ಐದೈದು ಇಪ್ಪತ್ತೈದು, ಅಷ್ಟೇ. ಮೂವತ್ತರೊಳಗಂದರೆ ಅಷ್ಟು ಬರ್ತವೆ. ಅದನ್ನು ನೀವು ನೋಡಿಕೊಂಡು ಬಾಕ್ಸ್ ಹಾಕಬೇಕು. ನೆಕ್ಸ್ಟ್ ಒಂದು ಬಿಲ್ ಕೊಟ್ಟಿದ್ದಾರೆ, ಅದರಲ್ಲಿ ಏನಾದ್ರು ತಪ್ಪಿದರೆ ಸರಿಪಡಿಸಿ ಅಂತ ಕೊಟ್ಟಿದ್ದಾರೆ. ಸೊ ಬಿಲ್ಲನ್ನು ನೋಡಿ. ಸೊ ಏನು ಕೊಟ್ಟಿದ್ದಾರೆ ಇಲ್ಲಿ, ರಸಪೂರಿ ಎರಡು ಕೆ ಜಿ ಮಾವಿನ ಹಣ್ಣು ತೊಗೊಂಡಿದ್ದಾರೆ, ಐವತ್ತು ರೂಪಾಯಿ, ನೂರು ರೂಪಾಯಿ ಆಗಬೇಕು, ಇಲ್ಲಿ ನೂರ ಐವತ್ತು ಕೊಟ್ಟಿದ್ದಾರೆ, ಕರೆಕ್ಟಾ? ನೆಕ್ಸ್ಟ್ ಮೂರು ಕೆ ಜಿ ನಲವತ್ತು ರೂಪಾಯಿ ಕೆ ಜಿ ಅಂತೆ, ನಾಲ್ಕು ಮೂರು ಹನ್ನೆರಡು, ಇಲ್ಲಿ ಬರೀರಿ ನೂರ ಇಪ್ಪತ್ತು ಅಂತ. ಇನ್ನು ಒಂದೂವರೆ ಕೆ ಜಿ ಮೂವತ್ತು ರೂಪಾಯಿ ಕೆ ಜಿ ಅಂತ, ಅದ್ರಾಗ ಅರ್ಧ ಹದಿನೈದು, ಮೂವತ್ತು ಪ್ಲಸ್ ಹದಿನೈದು ನಲವತ್ತೈದು, ಸರಿ ಇದೆ. ನೆಕ್ಸ್ಟ್ ಮೂರುವರೆ ಕೆ ಜಿ ಮೂರು ಇಪ್ಪತ್ತು ರೂಪಾಯಿ ಅಂತಂದರೆ ಮೂರೆರಡು ಆರು ಅರವತ್ತು ರೂಪಾಯಿ, ಒಂದು ಹತ್ತು ರೂಪಾಯಿ, ಎಷ್ಟಾಯಿತು? ಎಪ್ಪತ್ತು ರೂಪಾಯಿ ಆಯಿತು. ಇದು ಜಾಸ್ತಿ ಬರೆದಿದ್ದಾರಲ್ವ, ತೊಂಬತ್ತು ಬರೆದಿದ್ದಾರೆ. ಸೊ ಇದನ್ನು ಎಪ್ಪತ್ತು ಅಂತ ಮಾಡಿ. ಸೊ ನೆಕ್ಸ್ಟು ಅದನ್ನು ಕೂಡಿದರೆ ನಿಮಗೆ ಉತ್ತರ ಸಿಕ್ಕುತ್ತೆ. ಸೊ ಕೊನೆಯ ಪ್ರಶ್ನೆ, ಆಯತ ಮತ್ತು ಸಿಲಿಂಡರ್ ಘನಾಕೃತಿಗಳ ಚಿತ್ರ ಬರೆದು ಅವುಗಳ ಜಾಲಾಕೃತಿಗಳನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಗೊತ್ತಿದೆ, ಆಯತ ಚಿತ್ರವನ್ನು ಬರಿಬೇಕು, ಹಾಗೆ ಸಿಲಿಂಡರ್ ಚಿತ್ರವನ್ನು ಬರೆದು ಜಾಲಾಕೃತಿಗಳನ್ನು ರಚಿಸಿದರೆ ನಿಮಗೆ ಒಟ್ಟು ಅಂಕಗಳು ಸಿಗುತ್ತೆ. ಸೊ ಈ ರೀತಿಯಾಗಿ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆ ಇದೆ ವಿದ್ಯಾರ್ಥಿಗಳೇ. ಸೊ ಇದನ್ನು ನೀವು ನಿಮ್ಮ ಶಿಕ್ಷಕರೊಟ್ಟಿಗೆ ಚರ್ಚೆ ಮಾಡಿ, ಇದೇ ಥರ ನೀವು ಬೇರೆ ಬೇರೆ ಡಿಸ್ಟಿಕ್ನವರು ಬಿಟ್ಟಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿ ಚೆನ್ನಾಗಿ ಬರೀರಿ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಸ್ಕೂಲ್ ಫ್ರೆಂಡ್ಸಿಗೆ, ನಿಮ್ಮ ಸರ್ಗಳಿಗೆ ನೀವು ಪರಿಚಯ ಇದ್ದರೆ ಸರ್ಗಳ ವಾಟ್ಸಪ್ ನಂಬರ್ಗೆ ಕಳಿಸಿ, ಅವರು ಮತ್ತೊಬ್ಬ ಸ್ಟೂಡೆಂಟಿಗೆ ಕಳಿಸೋದ್ರಿಂದ ಒಂದು ಟೆನ್ ಮಿನಿಟ್ಸ್ ನೀವು ಇದನ್ನು ವಾಚ್ ಮಾಡಿ ಒಂದಷ್ಟು ಜ್ಞಾನವನ್ನು ನೀವು ಪಡ್ಕೋಬೋದು. ಪೆನ್ನು ಪೇಪರ್ ಇಟ್ಕೊಳ್ಳದಲ್ಲೇ ಗಣಿತವನ್ನು ನೋಡಬಾರ್ದು ಅಂತ ಹೇಳ್ತಾ ಧನ್ಯವಾದಗಳು.